ದೀಪಾವಳಿ ಹಬ್ಬದ ನಿಮಿತ್ತ ದಾಂಡೇಲಿ ನಗರದೆಲ್ಲೆಡೆ ರೈತರಿಂದ ಕಬ್ಬು, ಬಾಳೆ ಗಿಡಗಳ ಭರ್ಜರಿ ಮಾರಾಟ. ಹಿಂದೂ ಧರ್ಮೀಯರ ಅತ್ಯಂತ ಪವಿತ್ರ ಹಾಗೂ ಸಂಭ್ರಮ ಸಡಗರದ ಹಬ್ಬವಾದ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ದಾಂಡೇಲಿ ನಗರದೆಲ್ಲೆಡೆ ಸ್ಥಳೀಯ ಹಳ್ಳಿಯ ರೈತರು ತಾವು ಬೆಳೆದ ಕಬ್ಬು ಹಾಗೂ ಬಾಳೆಗಿಡಗಳು ಮತ್ತು ಹೂ ಸಮೇತವಿರುವ ಗೊಂಡೆ ಹೂವಿನ ಗಿಡಗಳನ್ನು ಎಂದಿನಂತೆ ಈ ಬಾರಿಯೂ ಮಾರಾಟಕ್ಕೆ ತಂದಿದ್ದು, ಭರ್ಜರಿ ಮಾರಾಟವಾಗತೊಡಗಿದೆ. ದೀಪಾವಳಿ ಹಬ್ಬದ ನಿಮಿತ್ತ ಪ್ರತಿ ಮನೆಗಳಲ್ಲಿ ಹಾಗೂ ಅಂಗಡಿ ಮುಂಗಟ್ಟುಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತಿರುವುದರಿಂದ ಪೂಜೆಗೆ ಅತಿ ಅವಶ್ಯವಾಗಿ ಕಬ್ಬು, ಬಾಳೆ ಗಿಡ ಮತ್ತು ಹೂ ಸಮೇತವಿರುವ ಗೊಂಡೆ ಹೂವಿನ ಗಿಡಗಳು ಬೇಕಾಗಿರುವುದರಿಂದ ನಗರದ ಸುತ್ತಮುತ್ತಲ ರೈತರು ಸೋಮಾನಿ ವೃತ್ತ, ಬರ್ಚಿ ರಸ್ತೆ, ಲಿಂಕ್ ರಸ್ತೆ, ಸಂಡೇ ಮಾರ್ಕೆಟ್ ಸೇರಿದಂತೆ ನಗರದ ಪ್ರಮುಖ ಕಡೆಗಳಲ್ಲಿ ಭರ್ಜರಿ ಮಾರಾಟದಲ್ಲಿ ತೊಡಗಿಸಿಕೊಂಡಿರುವುದು ಇಂದು ಸೋಮವಾರ ಸಂಜೆ 4 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಕಂಡುಬಂದಿದೆ. ನಗರ ಹಾಗೂ ನಗರದ ಸುತ್ತಮುತ್ತಲ ಜನತೆ ಕಬ್ಬು, ಬಾಳೆಗಿಡ ಮತ್ತು ಗೊಂಡೆ ಹೂವಿನ ಗಿಡಗಳನ್ನು ಖರೀದಿಸಲು ಮುಗಿಬೀಳುತ್ತಿದ್ದ ದೃಶ್ಯ ಸಾಮಾನ್ಯವಾಗಿ ಕಂಡುಬಂದಿದೆ.